ಇಂಥ ದೋಸ್ತ್ ನಿಮ್ಮ ಗ್ರೂಪ್ನಾಗೂ ಇರ್ತಾನೆ, ಇರಲ್ಲ ತಿಳ್ಕೊಬೇಡ್ರಿ. ಒಬ್ಬ ಅಂದ್ರೆ ಇದ್ದೇ ಇರ್ತಾನೆ. ಒಟ್ನಲ್ಲಿ ಹುಡುಗಿಯರ್ ಅಂದ್ರೆ ಸಾಯ್ತಿರ್ತಾನ. ಹುಡುಗಿಯರ್ ಬರ್ತಡೇ ಬಂತಂದ್ರೆ ಸಾಕು, ಹದಿನೈದು ದಿನ ಕೂತು ಅವ್ರಿಗೆ ಏನೇನು ಬೇಕು, ಅವ್ರಿಗೆ ಏನೇನು ಇಷ್ಟ ಎಲ್ಲ ನೋಡಿ ಪ್ರೀ ಪ್ಲ್ಯಾನಿಂಗ್ ಮಾಡಿ, ಅವ್ರಿಗೆ ಬೇಕಾದ ಸೀರೆ ತರಿಸಿ, ಗಿಫ್ಟ್ ತರಿಸಿ, ಹೋಗಿ ಅವ್ರು ಎಲ್ಲಿರ್ತಾರೆ ಅಲ್ಲೇ ಹುಡ್ಕೊಂಡು ಹೋಗಿ ಬರ್ಡೇ ಮಾಡಿ, ರೊಕ್ಕ ಎಲ್ಲ ಅವ್ನು ಒಬ್ಬನೇ ಸ್ವಂತ ಹಾಕಿ ಒಂದು ಎರಡು ಮೂರು ಸಾವಿರ ರೂಪಾಯಿ ಖರ್ಚು ಮಾಡಿ, ಮತ್ತು ರಾತ್ರಿ ಬಾರಕ್ಕೆ ವಿಶ್ ಮಾಡಿ ಇವೆಲ್ಲ ಮಾಡ್ತಾನೆ. ಬಟ್ ಹುಡುಗರು ಬರ್ತಡೇ ಇತ್ತಂದ್ರೆ ಒಂದು ಐವತ್ತು ರೂಪಾಯಿ ಕಮ್ಮಿ ಬಿದ್ದವು ಕೂಡ ಹೋಗಿ ಕೇಕ್ ತರ್ಲಕ್ಕಂದ್ರೆ ಇಲ್ಲ, ರೊಕ್ಕ ಗಿಕ್ಕ ಇಲ್ಲ. ಮತ್ತು ಬರ್ತಾನೆ ಹೆಂಡಿದಂಥ ಪೀಸ್ ಒಂದು ದೊಡ್ಡದು ಪೀಸ್ ಕೊಡ್ರಿ ಅಂತೇಳಿ. ಹುಚ್ಚುಳಿ ಮಕ್ಕಳು ಇಂಥ ದೋಸ್ತರು ಇದ್ದೇ ಇರ್ತಾರೆ ಎಲ್ಲ ಗ್ರೂಪ್ದಾಗ. ಯಾವ ಇರ್ಲಿಲ್ಲ ಅಂದ್ರೆ ಒಬ್ಬ ಇರ್ತಾನೆ ಬರೀ ಹುಡುಗಿಯರ್ ಅಂದ್ರೆ ಸಾಯ್ಲಿಕ್ಕೆ. ಅವ ಹೆಂಗೆ ವಿಚಾರ ನೋಡ್ರಿ, ಅವ್ರು ಬೇಕಾಗದು ಆ ಹದಿನೈದು ದಿವ್ಸ ಮುಂಚೆನೇ ಅವ್ರಿಗೆ ಏನು ಬೇಕು ಎಲ್ಲ, ಅವ್ರಿಗೆ ಏನೇನು ಇಷ್ಟ, ಒಂದು ಸ್ವಂತ ಗಿಫ್ಟ್ ತಯಾರು ಮಾಡೋದು ಇವನೇ, ಇವನ ಕೈಲೇ ರೊಕ್ಕ ಹಾಕಿ ಎಲ್ಲ. ಅವ್ರು ಏನು ಕೊಡಲ್ಲ ಬಿ ಇವನಿಗೆ. ಲಾಸ್ಟಿಗೆ ಅಣ್ಣ ಅಂದ್ರೆ ಸಾಕು, ಅವ್ನು ಬಿಡೋದು. ಮತ್ತು ಬೇರೆ ಹುಡುಗಿ ಬೇರೆ ಹುಡುಗಿಗೆ ಏನು ಇಷ್ಟ ಆಯ್ತು ಅವ್ರು ನೋಡೋದು. ಒಂದು ಹುಡುಗಿಯರ ಹಾಸ್ಟೆಲ್ ಅದ ನೋಡ್ರಿ ಇವ್ನ ಬಲ್ಲಿ, ಇವ್ನ ಮೊಬೈಲ್ದಾಗ ಅಷ್ಟು ನಂಬರ್ ತುಂಬ ಹುಡುಗಿಯರದ್ರಿ. ಇಂಥ ದೋಸ್ತ್ ಇರ್ತಾನೆ ರೀ, ಇರ್ಲಾರ ತಿಳ್ಕೊಬೇಡ್ರಿ, ಇರ್ತಾನೆ ರೀ. ಮತ್ತು ಯಾರ ಹುಡುಗರು ಮದ್ವೆಗೆ ಹೇಳಿದ್ರೆ ಹೋಗೋದಿಲ್ಲ ರೀ. ಒಟ್ಟು ಹುಡುಗಿಯರು ಹೇಳಿದ್ರೆ ನೂರು ಕಿಲೋಮೀಟ್ರ್ ಇದ್ರೂ ಗಾಡಿಗೆ ಪೆಟ್ರೋಲ್ ಹಾಕೊಂಡು ಹೋತಾನೆ ರೀ. ಇಂಥ ಹುಚ್ಚುಳ್ ಮಕ್ಳು ಇದ್ದೇ ಇರ್ತಾರೆ. ಅಂಥ ಹುಚ್ಚುಳ್ ಮಕ್ಳಿಗೆ ವಿಡಿಯೋ ಟ್ಯಾಗ್ ಮಾಡಿರಿ. ಹುಡುಗಿಯರಿಗೆ ಏನಾರ ರೊಕ್ಕದ ಅವಶ್ಯಕತೆ ಇತ್ತಂದ್ರೆ ಇವ್ನ್ ಬರ್ಲಿ ಇರ್ಲಿಲ್ಲ ಅಂದ್ರೂ ವಾರದ ಬಡ್ಡಿ ತೆಗೆದು ಕೊಡ್ತಾನೆ ರೀ. ಒಟ್ಟು ಹುಡುಗರ್ಗಂದ್ರೆ ಒಂದು ರೂಪಾಯಿ ಕೊಡಲ್ಲ, ಸಾಯತಿನ ಅಂದ್ರೆ ಒಂದು ರೂಪಾಯಿ ಕೊಡಲ್ಲ. ಒಟ್ಟು ಹುಡುಗಿಯರ್ ಬೇಕಂದ್ರೆ ಏನು ಬೇಕಂದ್ ಮಾಡ್ತಾನೆ ರೀ ಅವ. ನಾಳೆಗೆ ಏನಾರ ನಿನ್ ಲಪಡ ಆಯ್ತಂದ್ರೆ ಹುಡುಗಿಯರು ಬರಲ್ಲ, ಹುಡುಗರು ಬರ್ತಾರೆ ದೋಸ್ತರು. ಜರ ದೋಸ್ತರು ಕಿಮ್ಮತ್ ಕೊಡೋದು ಕಲಿ ದೋಸ್ತ. ಈ ದೋಸ್ತ ನಿಮ್ಮ ಗ್ರೂಪ್ದಾಗ ಇದ್ದಂದ್ರೆ ಅವ್ನಿಗೆ ಶೇರ್ ಮಾಡ್ರಿ, ಮೆಟ್ಲ ಹೊಡ್ರಿ ಅವ್ನಿಗೆ ಹೇಳ್ದಂಗೆ. ಒಟ್ಟು ಏನೇ ರೀ, ಒಟ್ಟ ಕಿಮ್ಮತ್ತೆ ಕೊಡಲ್ಲ ದೋಸ್ತರ್ಗಂದ್ರೆ. ಒಟ್ಟು ಹುಡುಗಿಯರ್ಗಂದ್ರೆ ಕಿಮ್ಮತ್ ಕೊಡೋ ದೋಸ್ತರು ಇರ್ತಾರೆ. ಕಾಸ್ರಿ ವಿಡಿಯೋ ಹುಚ್ಚುಳಿ ಮಕ್ಕಳಿಗೆ ಹೇಳ್ರಿ, ಇದೆಲ್ಲ ಬಿಡುವಪ್ಪ, ಮಾಡ್ಕೊಂತಿನು ಬೇಡ್ಕೊಂತಿನೋ ದಂದ ಆತದ ಮುಂದೆ ಅಂತ ಹೇಳ್ರಿ ಅವ್ನಿಗೆ.